Hi hello, welcome back to my YouTube channel. ನಾನು ನಿಮ್ಮ ಪವಿತ್ರ ಹರೀಶ್ ಮಾತಾಡ್ತಾ ಇರೋದು. ಇವತ್ತು ಎಲ್ಲಿದ್ದೀವಿ ಅಂದರೆ ಊರಲ್ಲಿದ್ದೀವಿ. ಸುಮ್ಮನೆ ಅಜ್ಜಿ ಬಂದಿತ್ತು, ಹರಿಯೋರ ಅಜ್ಜಿ. ನೀವು ನೋಡಿದ್ದೀರಲ್ಲ, ಗಂಗನ್ಪುರದಲ್ಲಿ ಅಜ್ಜಿ ಇದ್ದಾರಲ್ಲ, ಹರಿಯೋರ ಅಜ್ಜಿ, ಅವರು ನಮ್ಮೂರಿಗೆ ಬಂದಿದ್ದರು. ಮಾತಾಡ್ಸ್ಕೊಂಡೋಗೋಣ ಅಂತ ಊರಿಗೆ ಬಂದಿದ್ವಿ. ನಮ್ಮ ಮನೆಯವ್ರು ಬೆಳಗ್ಗೆನೆ ಎದ್ಬಿಟ್ಟು ಫಾಗ್ ತೋರಿಸ್ತೀನಿ ಬಾ, ಫಾಗ್ ತೋರಿಸ್ತೀನಿ ಬಾ ಅಂತ ಕರ್ಕೊಂಬಂದರೆ. ಚಳಿಲಿ ಸಿಕ್ಕಾಪಟ್ಟೆ ಚಳಿ. ನೋಡೋಣ ಇವತ್ತಿನ ಲಾಗ್ ಹೇಗೋಗುತ್ತೆ ಅಂತ. ಅದಕ್ಕೂ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಂಗೆ ಚಳಿ ಸಿಕ್ಕಾಪಟ್ಟೆ, ಮಾತಾಡೋಕ್ಕೂ ಆಗ್ತಿಲ್ಲ. ನೋಡೋಣ. ನಮ್ಮ ಮನೆಯವರು ಫಾಗ್ ತೋರಿಸ್ತೀನಿ ಬಾ, ಆಮೇಲೆ ಅಲ್ಲಿ ಬೆಂಕಿ ಹಾಕ್ತೀನಿ, ಬಿಸಿ ಕಾಯಿಸ್ಕೊಬೋದು, ಚಳಿ, ನಾನು ಚಳಿ ಅಂತ ಹೇಳ್ತಾ ಇದ್ರೆ ಬೆಂಕಿ ಕಾಯಿಸ್ತೀನಿ, ಬಿಸಿ ಹಾಕೊಬೋದು ಬಾ ಅಂತ ಇರೋ ಬರೋ ಗರಿಯೆಲ್ಲ ತಗೊಂಡೋಗ್ತಾವ್ರೆ.
ಬಾ, ಬೆಂಕಿ ಹಾಕ್ತೀನಿ ಬಾ. ಸಾಕು ಚಳಿ ಅಂತೇವ, ಬೆಂಕಿ ಹಾಕ್ತೀನಿ ಬಾ.
ಚಳಿ ನನಗೆ
ನೋಡಿ ಇದೆಲ್ಲ ಇಡ್ಲಿ ನೋಡಿ ಹೆಂಗಿದೆ ನೋಡಿ. ಇಲ್ಲಿ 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 ಹೂವು ಫ್ಲವರ್.
ಫ್ಲವರ್ ಅಮ್ಮ ಬಂದೆ. ನಮ್ಮ ಮನೆಯವರು, ನಮ್ಮ ಮನೆ ದೇವರು ಇಲ್ಲಿ ಕರ್ಕೊಂಡೋಗ್ತಾವ್ರೆ.
ಏ ನಿಲ್ಲೋ, ನಿಧಾನಕ್ಕೆ ಬಾ.
ಹೆಜ್ಜೆ ಇಡಕ್ ಜಾಗ ಇಲ್ಲ, ಎಲ್ಲ ಮುಳ್ಳು ಬೆಳ್ಕೊಂಡೈತೆ. ಇಲ್ಲಿ ಕರ್ಕೊಂಡೋಗಿ ಬೆಂಕಿ ಹಾಕ್ತೀನಿ ಬಾ, ಫಾಗ್ ತೋರಿಸ್ತೀನಿ ಬಾ. ಹೇಳಿ.
ನೋಡು ಸುತ್ತಲೂ ನೋಡು ಫಾಗ್ ಹೆಂಗಿದೆ.
ಈ ಬೇಲಿ ಒಳಗೆ, ಈ ಮುಳ್ಳೊಳಗೆ ನಮ್ಮ ಮನೆ ದೇವರು ನನ್ನನ್ನು ಕರ್ಕೊಂಡೋಗ್ತಾ ಇರೋದು. ಎಲ್ಲಿ ನೋಡಿದ್ರ, ಎಲ್ಲಿ ಕರ್ಕೊಂಡೋಗ್ತಾವ್ರೆ ನಮ್ಮ ಯಜಮಾನ್ರಂತೆ. ಯಜಮಾನ್ರು ಇನ್ನೆಲ್ಲೂ ಸಿಗಲ್ಲ. ಯಪ್ಪ ದೇವ್ರೆ, ಬರೇ ಇದು ಅಪ್ಪು ಮುಟ್ಟಿದ ಮುಳ್ಳು. ಅಯ್ಯೋ ದೇವ್ರೇ.
ಸನ್ರೈಸ್ ನೋಡ್ಬೇಕು ಅಂದ್ರೆ ಸ್ವಲ್ಪ ಮೇಲೆ ಹತ್ಬಿಟ್ಟು ಹೋಗು, ಕಾಣಿಸುತ್ತೆ.
ಹಾಂ,
ಓಡು ಓಡು ಓಡು, ಬೇಗ ಹೋಗು,
ಇವಾಗ ಸನ್ರೈಸ್ ಆಯ್ತೈತೆ. ನೋಡು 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 ಅಂತವ್ರೆ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ? ಪಿಣ ಪಿಣ ಗಿಡದ ಮಧ್ಯೆ ಪಿಣ ಪಿಣ ಅಂತಿದ್ಯಾ, ಚೆನ್ನಾಗಿದೆ.
ಇನ್ನು ಮೇಲೋಗು.
ಹಾಂ, ಹೋಗ್ತಾ ಇದ್ದೀನಿ. ಮುಳ್ಳು ಅಮ್ಮೋ ನೋಡಿ, ಇವಾಗ ಸನ್ರೈಸ್ ಆಗ್ತೈತೆ. ಬೆಳಗ್ಗೆ ರಾತ್ರಿ ಬಂದಿದ್ದು ಲೇಟು. ಅಲ್ಲಿ ವಾವ್, ಹಾಂ, ಈಗ ಸನ್ರೈಸ್ ಆಗ್ತಾಯಿದೆ, ನೋಡೋಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರ್. ಇನ್ನು ಮುಂದಕ್ಕೆ ಹೋಗೋಣ ಬನ್ನಿ. ನಮ್ಮ ಮನೆಯವ್ರಿಗೆ ಚಳಿ ಎಂದೆ, ಅದಕ್ಕೆ ಬೆಂಕಿ ಕಾಯಿಸ್ತೀನಿ ಇರು ಅಂದ್ಬಿಟ್ಟು ಬೆಂಕಿ ಕಾಯಿಸ್ತಾ ಇದ್ದಾರೆ. Thank you ಯಜಮಾನ್ರಿ.
ಹಾಂ, ಏಕೆ ಅಷ್ಟೊಂದು ಚಳಿ ಏನೇ?
ನೋಡಿ, ನಾವು Fire camp ಆಗ್ತಾ ಇರೋದು ಇಲ್ಲಿ, ಬೆಟ್ಟ ಗುಡ್ಡಗಳ ನಡುವೆ. ಆ ಕಡೆ ಸನ್ರೈಸ್ ಆಗ್ತಾ ಇದೆ. ಯಾವ ಪ್ರಾಣಿ ಬೇಕಾದ್ರೂ ಬರ್ಬೋದು, ಹಂಗೆ ಗಿಡ ಎಲ್ಲ ಬೆಳ್ಕೊಂಡು. ಇಲ್ಲಿ ನಮ್ಮ ಮನೆಯವರು Fire camp ಆಗ್ತಿದ್ದಾರೆ. Fire camp ಕಾಣಿಸ್ತಾ ಇದೀನಾ? 6 ಗಂಟೆಗೆ ಎಬ್ರಿಸ್ಕೊಂಡು ಕರ್ಕೊಂಡ್ಬಂದವ್ರೆ. ಬೆಂಗಳೂರಲ್ಲಿ ಇಷ್ಟೊಂದು ಚಳಿ ಅನ್ಸಲ್ಲ ಯಪ್ಪ, ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ. ನಡ್ಗೋಗ್ಬಿಟ್ಟೆ ನಾನು 2 ನಿಮಿಷಕ್ಕೆ ಆಚೆಗೆ ಬಂದಿದ್ದ ತಕ್ಷಣ, ಅಷ್ಟು ಚಳಿ. ಇನ್ನು ಬ್ರಷು ಮಾಡಿಲ್ಲ, ಹಂಗೆ ಓಡಿಸ್ಕೊಂಬಂದವ್ರು. ಹೋಗ್ಬಾ, ಬೇಗ ಬಾ ಬೇಗ ಬಾ, ಸಣ್ಣ ಹೋಗ್ಬಿಡತ್ತೆ, ಸೂರ್ಯ ಕಾಣಿಸಲ್ಲ, ಬೆಂಕಿ ಹಾಕ್ತೀನಿ ಬಾ ಚಳಿ ಆದ್ರೆ ಅಂತ. ಅದು ಚೆನ್ನಾಗಿದೆ ನಿಜವಾಗ್ಲೂ. ಮಿಸ್ ಮಾಡ್ಕೊಂತಿದ್ದೆ, ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂತೀನಿ ಅಂದಿದ್ರೆ ಈ ಥರ ವೆದರು, ಈ ಥರ ಸೂರ್ಯನ ನೋಡೋದು, ಈ ಥರ ಬಂದು Fire camp ಮಾಡಿ ಕೂತ್ಕೊಳ್ಳೋದನ್ನ ಮಿಸ್ ಮಾಡ್ಕೊಂತಿದ್ದೆ. ಚೆನ್ನಾಗಿದೆ. ಇಲ್ಲಿ ನನ್ನ ಹಿಂದೆ ಸೂರ್ಯ ಇವಾಗ ಉದಯ ಆಗ್ತಿದ್ದಾನೆ. ಇಲ್ಲಿ ನಾವು ಬೆಂಕಿ ಕಾಯಿಸ್ತಾ ಇದ್ದೀವಿ. ಯಾರೆಲ್ಲ ಈ ಥರ ಮಾಡಿದ್ರಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಾಫಿ ಇದ್ಬಿಟ್ಟಿದ್ರೆ ಒಳ್ಳೆ ಮಜಾ ಇರ್ತಿತ್ತು. ಹೇಳಿದಿದ್ರೆ ತಪ್ಪಲೆ, ಹಾಲು, ಕಾಫಿ ಪುಡಿ ಎಲ್ಲ ತೊಗೊಂಬರ್ಬೋದಾಗಿತ್ತು <laughs> ಅಲ್ವಾ ರೀ? ಇವಾಗ ಬೆಂಕಿ ಕಾಯಿಸ್ಕೊಳ್ಳುವ, ಬೆಂಕಿ ಆಗಿದೆ, ಬೆಂಕಿ ಕಾಯಿಸ್ಕೊಳ್ಳೋಣ. ಚಳಿ ಕಮ್ಮಿ ಆಗ ಸ್ವಲ್ಪ, ಸಿಕ್ಕಾಪಟ್ಟೆ ಚಳಿ ಗಾಯ್ಸ್ ಹಳ್ಳಿ ಕಡೆ.
ಚಳಿ ಚಳಿ ಅಂತ ಇದೆಯಲ್ಲ, ಈ ಚಳಿಗೆ ಬೆಂಕಿ ಕಾಯಿಸು ಹೆಂಗಿರ್ತದೆ ಅಂತ ಮಜಾ.
ನಾನು ಈ ಥರ ಎಲ್ಲ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅಂದರೆ 6 ಗಂಟೆ 5 ಗಂಟೆಗೆಲ್ಲ ಎದ್ದಿದ್ದೀನಿ. ಈ ಥರ ಬೆಟ್ಟದ ಮಧ್ಯ ಬಂದು, ಬೆಟ್ಟದ ಮಧ್ಯೆ ಎಲ್ಲ ಬಂದು ಈ ಥರ ಬೆಂಕಿ ಕಾಯಿಸ್ತಿರೋದು ಫಸ್ಟ್ ಟೈಮ್.
ಚಳಿ ಕಡಿಮೆ ಆಯ್ತಾ ಪವಿ?
ಕಮ್ಮಿ ಆಯ್ತು.
ಚಳಿ ಚಳಿ ಅಂತ ಇದ್ದೆ.
ಹ್ಞೂ, ಹಳ್ಳಿ ಕಡೆ ತುಂಬಾ ಚಳಿ ಗಾಯ್ಸ್. ಬೆಂಗಳೂರಲ್ಲಿ ಅಷ್ಟು ಚಳಿ ಕಾಣಿಸಲ್ಲ, ಯಾಕಂದ್ರೆ
ಬೆಂಗಳೂರಲ್ಲೆಲ್ಲ ಪೊಲ್ಯೂಷನ್ ಕಾಣ್ತದಲ್ಲ ಅದಕ್ಕೆ.
ಎಲ್ಲ ಮನೆಯೆಲ್ಲ ಚಿಕ್ಕ ಚಿಕ್ಕ ಅಂಟ್ಕೊಂಡಿರುತ್ತಲ್ಲ, ಅಷ್ಟು ಚಳಿ ಕಾಣಿಸಲ್ಲ. ಇಲ್ಲಿ ಹಳ್ಳಿ ಕಡೆ ಸಿಕ್ಕಾಪಟ್ಟೆ ಚಳಿ. ಇನ್ನ 6:30, ನಾವು ಎಷ್ಟು ಗಂಟೆ, 6 ಗಂಟೆಗೇನೋ, 6 ಗಂಟೆ 5:45ಗೇನೋ ಬಂದಿದ್ದು. 6:30 ಹತ್ತತ್ರ ಚಳಿ ಸಿಕ್ಕಾಪಟ್ಟೆ.
ನೋಡಿಲ್ಲ, ಚೀತಾ ಎಲ್ಲ ಕರಡಿ ಎಲ್ಲ ಬಂದೋಗವೆ ರಾತ್ರಿ.
ಹೌದಾ?
ಫಾರೆಸ್ಟ್ ಅಲ್ಲಿ ಇರೋದು ಇವು.
ಒಳ್ಳೆ ಮಜಾ, ಚೆನ್ನಾಗಿದೆ ಈ ಥರ. ಫಸ್ಟ್ ಟೈಮ್ ಈ ಥರ ಫೀಲಿಂಗ್ ಅನ್ಭವಿಸ್ತಾ ಇರೋದು. ಬೆಂಕಿ ಕಾಯಿಸ್ಕೊಂಡು ಸುತ್ತ ಖಾಲಿ ಜಾಗ, ಚೆನ್ನಾಗಿದೆ. ಏಯ್ ಕೈ ಹುಷಾರ್, ಚೆನ್ನಾಗಿದೆ.
ಸಾಕ ಸಾಕ.
ಸಾಕು, ಬಿಸಿ ಸಖತ್ತಾಗಿ ಬರ್ತೈತೆ ಮೈ ಕೈ ಎಲ್ಲ. ಸಾಕು ಸಾಕು, ಜಾಸ್ತಿ ದೊಡ್ಡದಾಗಿ ಉರಿ ಮಾಡಬೇಡಿ, ಆಮೇಲೆ ಜಾಸ್ತಿ ಬಿಸಿ ಬಿಸಿ ಇರುತ್ತೆ. ಇಷ್ಟು ಲಿಮಿಟ್ ಆಗಿದೆ.
ಎಳ್ನೀರು ಕುಡಿತೀಯಾ?
ಎಳ್ನೀರ?
ಮತ್ತೆ ಇವಾಗಲೇ ಕುಡಿಬೇಕು.
ಚಳಿ.
ಹಾ ಅದೇ ಎಲ್ಲ ಡಿಫ್ರೆಂಟ್.
ಇನ್ನೊಂದು ಸ್ವಲ್ಪ ಒಂದು 7 ಗಂಟೆ ಆಗಲಿ, ಆಮೇಲೆ ಎಳ್ನೀರು ಕುಡಿಯೋಣ. ನೀವು ಯಾರು ಈ ಥರ Fire camp ಮಾಡಿದ್ರೆ ಕಮೆಂಟ್ ಮಾಡಿ ಗಾಯ್ಸ್. ನನಗೆ ನನ್ನ ವೀವರ್ಸ್ ಹಳ್ಳಿಯಲ್ಲೂ ಎಲ್ಲಿಂದ ಎಲ್ಲಿಂದ ನೋಡ್ತೀರಾ ನನಗೆ ಕಮೆಂಟ್ ಮಾಡಿ ಗಾಯ್ಸ್. ಯಾವ್ಯಾವ ಊರಿಂದ ನೋಡ್ತೀರಾ ಅಂತ ಮಾಡಿರ್ತಾರಪ್ಪ. ಎಲ್ಲ ಸಿಟಿಯವರೇ ವಿಡಿಯೋ ನೋಡ್ತಾರೆ, ಹಳ್ಳಿಯವರು ವಿಡಿಯೋ ನೋಡ್ತಾರೆ ಅಲ್ಲ ಗಾಯ್ಸ್? ಯಾರ್ಯಾರು ನೋಡಿದ್ದೀರಾ, ಅಲ್ಲ ಸಾರಿ, ಯಾರ್ಯಾರು ಯಾವ ಊರಿಂದ, ಯಪ್ಪ ಯಾವ್ಯಾವ ಊರಿಂದ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ. ನೀವು ಹೆಚ್ಚಾಗಿ ಲೈಕು ಕಮೆಂಟು ಶೇರು ಮಾಡಿದ್ರೆ ನನಗೂ ವಿಡಿಯೋ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಪ್ಲೀಸ್ ನೋಡಿದವರೆಲ್ಲ, ಇವಾಗ ಸಾಮಾನ್ಯವಾಗಿ ಒಂದು 100 ಜನ 150 ಜನ ನೋಡ್ತಾ ಇದ್ದೀರಾ, ಅದರಲ್ಲೂ ಸ್ವಲ್ಪ ಲೈಕ್ ಮಾಡಿ ಗಾಯ್ಸ್, ಲೈಕ್ ಮಾಡಿ. ಚೆನ್ನಾಗಿದೆ ಚೆನ್ನಾಗಿದೆ. ನೀವು ಲೈಕ್ ಮಾಡಿದಷ್ಟು ನನಗೆ ವಿಡಿಯೋ ಮಾಡಬೇಕು ಅಂತ ಜಾಸ್ತಿ ಇಷ್ಟ ಆಗುತ್ತೆ. ಆದರೂ ವಿಡಿಯೋ ಮಾಡ್ತಾ ಇದ್ದೀನಿ, ನನ್ನ ಶ್ರಮ ನಾನು ಪಡ್ತಾ ಇದ್ದೀನಿ. ನೀವು ನಿಮ್ಮ ಕಡೆಯಿಂದ ಒಂದೇ ಒಂದು ಲೈಕ್ ಮಾಡಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. <laughs> ಫಸ್ಟ್ ಲೈಕ್ ಮಾಡಿ ಗಾಯ್ಸ್, ಆಮೇಲೆ ಇನ್ನೂ ಜಾಸ್ತಿ ಜಾಸ್ತಿ ಹಳ್ಳಿ ಕಡೆ ಬಂದು ನಮ್ಮೂರಿಗೆ ಬಂದು ನಾನು ಜಾಸ್ತಿ ವಿಡಿಯೋ ಮಾಡ್ತೀನಿ. ಓಕೆ. ಅಯ್ಯಪ್ಪ, ಎಂಥ ಗಾಳಿ ಬೀಸ್ತಲ್ಲ ಆವಾಗಲೇ, ಕಿವಿಯೆಲ್ಲ ಜುಮ್ ಅಂದ್ಬಿಡ್ತು.
ಒಳಗಡೆ ಇವಾಗ ಒಂದು ಫ್ಲವರ್ ಬೊಕ್ಕೆ ಸಿಕ್ಕೈತೆ. ನಮ್ಮವಳು ಅವಾಗ ಅವಾಗ ಹೂವು ಅಂದರೆ ಇಷ್ಟಪಡ್ತಿರ್ತಾಳೆ. ಕಿತ್ಬಿಟ್ಟು ಗಿಡ ಎಲ್ಲ ಬೊಕ್ಕೆ ಮಾಡಿಬಿಟ್ಟು ಕೊಡ್ತೀನಿ, ನೋಡೋಣ ಏನಂತಾಳೆ. ಪವಿ, ಎಲ್ಲಿದ್ಯಾ?
ಇಲ್ಲಿ.
ಏನು ಮಾಡ್ತಿದ್ಯಾ?
ವೆದರ್ನ ಎಂಜಾಯ್ ಮಾಡ್ತಾ ಇದ್ದೆ.
ನಾನೇನೋ ತಂದಿದ್ದೀನಿ ನೋಡು.
<laughs> Thank you.
ಚೆನ್ನಾಗಿದೆಯಾ?
ಹೂವು ತಂದು ಕೊಟ್ಟಿದ್ದಾರೆ. Thank you Hari.
Okay, welcome. ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಸೂಪರ್.
ಫೀಲ್ ಮಾಡಿ ಹೇಳ್ಬೇಕು ತಾನೆ?
ಏ ಚೆನ್ನಾಗಿದೆ. ಈಗ ಬೆಂಕಿ ಎಲ್ಲ ಕಾಯಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಎಷ್ಟು ಗಂಟೆ? 6 ಗಂಟೆ 5:45ಗೇನೋ ಬಂದಿದ್ದು. ಇವಾಗ ಎಷ್ಟು ಗೊತ್ತಾ ಟೈಮು? ಆಲೇ 7:30. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ವೆದರ್ ಮಾತ್ರ ಸಖತ್ತಾಗೈತೆ. ಮಿಸ್ ಮಾಡ್ಕೊಂತಿದ್ದೆ ನಾನು. ಅವ್ರು ಎಬ್ಬಿಸ್ದಾಗ ನಾನು ಬರಲ್ಲ, ನಂಗೆ ನಿದ್ದೆ ಮಾಡ್ತಿದ್ದೀ ಅಂತ ಹೇಳ್ತಾ ಇದ್ದೆ. ಇದನ್ನೆಲ್ಲ ಮಿಸ್ ಮಾಡ್ಕೊಂತಿದ್ದೆ ಮಲ್ಕೊಂಡಿದ್ದಿದ್ರೆ. ಆದರೂ ನೋಡಿ ಎಷ್ಟು ಸಖತ್ತಾಗಿದೆ. ಬೆಂಕಿ ಕಾಯಿಸ್ಕೊಂಡೆ, ಚಳಿಲಿ ಫೀಲ್ ಆಯಿತು, ಒಳ್ಳೆ ಫೀಲು. ಬೆಂಕಿ ಮತ್ತು ಚಳಿ. ಈಗ ವೆದರ್ ಸ್ವಲ್ಪ ಬಿಸಿಲು ಬರೋ ಆಗ್ತಾ ಇದೆ, ಚಳಿ ಸ್ವಲ್ಪ ಕಮ್ಮಿ ಆಗಿದೆ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಹೊಲದಲ್ಲೆಲ್ಲ ಓಡಾಡ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತೀವಿ. ಈ ಹಕ್ಕಿ ಶಬ್ದ, ನವಿಲು ಕೂಗೋದು, ಟ್ಯಾಕ್ಟ್ರ್ ಎಲ್ಲ ಓಡಾಡೋದು, ಏನೋ ಒಂಥರ ಸೌಂಡೆಲ್ಲ ಕೇಳಿಸ್ತಿದ್ರೆ ಒಂಥರ ಖುಷಿ ಆಗುತ್ತೆ. ಈ ಥರ ಎಲ್ಲ ನಮ್ಮ ಸಿಟಿಲಿ ಸಿಗಲ್ಲ. ಅದು ನಮ್ಮ ಸಿಟಿ ಸೆಂಟ್ರಲ್ಲಂತೂ ಈ ಥರ ಏನೂ ಫೀಲ್ ಆಗಲ್ಲ. ಇಲ್ಲಿ ನಮ್ಮೂರಲ್ಲಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ದೇವಸ್ಥಾನದಲ್ಲಿ 6 ಗಂಟೆಗೆಲ್ಲ ಹಾಡಾಕ್ತಾರೆ. ಆ ಹಾಡ್ದೆ ಸೌಂಡು ಎಷ್ಟು ಚೆನ್ನಾಗಿ, ಯಪ್ಪ ಎಷ್ಟು ಚೆನ್ನಾಗಿ ಹೇಳೋಕ್ಕಾಗಲ್ಲ. ಅದನ್ನ ಫೀಲ್ ಮಾಡ್ಬೇಕು ನಾವು. ನಂಗೆ ಹೇಳಕ್ಕೆ ಅಷ್ಟು ಗೊತ್ತಾಗಲ್ಲ. ಒಟ್ನಲ್ಲಿ ಒಳ್ಳೆ ಫೀಲು ಮಾತ್ರ ಸೂಪರಾಗಿರುತ್ತೆ. ಈ ಹಳ್ಳಿ ಕಡೆ ಬಂದರೆ ಒಂಥರ ಫೀಲು, ಅದು ಅನುಭವಿಸ್ದವ್ರಿಗೆ ಮಾತ್ರ ಆ ಥರ ಫೀಲ್ ಸಿಗೋದು. ಅದಕ್ಕೆ ಏನೋ ಎಲ್ಲ ಜಾಸ್ತಿ ಹಳ್ಳಿ ಹಳ್ಳಿ ಅನ್ನೋದು, ಈ ಫೀಲ್ ಅನುಭವಿಸೋಕ್ಕೆ. Good feelings. ಊರಿಗೆ ಬಂದರೆ ಈ ಥರ ಫೀಲಿಂಗ್ಸ್ನ ಅನುಭವಿಸಿ ಸಿಟಿಗೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಈ ಕಡೆ ಎಲ್ಲ ಬಂದರೆ, ಈ ಥರ ಬಂದುಬಿಟ್ರೆ ನಾನು ಸ್ವಲ್ಪ ಸೈಲೆಂಟಾಗಿರ್ತೀನಿ. ಯಾಕಂದರೆ ಫೀಲ್ ಅನುಭವಿಸ್ತಾ ಇರ್ತೀನಿ, ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಆ ಖುಷಿಗೆ ಸ್ವಲ್ಪ ಸೈಲೆಂಟ್ ಆಗಿಬಿಡ್ತೀನಿ, ಏನು ಮಾತಾಡಬೇಕು ಅನ್ನೋದು ಗೊತ್ತಾಗಲ್ಲ. ಚೆನ್ನಾಗಿದೆ ಅಷ್ಟೇ, ಅಷ್ಟೇ ಹೇಳ್ಬೋದು ಅಷ್ಟೇ. ಚೆನ್ನಾಗಿದೆ ಗಾಯ್ಸ್. ಅಲ್ಲಿ ಬೆಟ್ಟದ ಮೇಲೆ ಟಾರ್ಪಲ್ ಹಾಕಿದಿರಲ್ಲ, ಅದೇ ತಾನೇ ರಾಗಿ?
ಎರಡು ತಾವ್ ಮೂರ್ ತಾವ್ ಹಾಕಿಲ್ವಾ?
ಹಾಂ.
ಲಾಸ್ ಆಗಿ ಗೆಣಸು ಹಾಕಿದ್ರೆ
ಇಲ್ಲ ಮಗ, ಏನು ಗೊತ್ತಾ, ವರ್ಷಕ್ಕೆ 3 ಬಾರಿ ಹಾಕ್ಬೇಕು. ಯಾವುದಾದ್ರೂ ಒಂದು ತಗಲಾಕಂತ ಅಷ್ಟೇ.
ಈಗ ಹಾಕೋಣ ಅಂತಿದ್ದೆ ನಾನು.
ಹಾಗೂ ಇವಾಗೇನೋ ಅವನು ಯಾರೋ ಹೇಳ್ತಿದ್ದ ಸಂಚಾರದಲ್ಲಿ, ಅವನು ಇವನು ಏನು ಅವನು ಹಾಕ್ತೇವನಂತೆ. ನಾವು ಚಿಕ್ಕವಾಗ ಈಗ ಬಂದು ಹಾಕ್ತಾನಲ್ಲ ಯಾರೇನೋ ಇವನು ಚಿಕ್ಕವರಪ್ಪನ.
ನಾನು ಮೊನ್ನೆ ಉಟ್ಬಿಟ್ಟು ಬಂದೆ.
ಈಗ ಮತ್ತೆ ಹೊಲ್ದತ್ರ ಓಡ್ ಬಂದೆ. ನಮ್ಮ ಮನೆಯವರು ಟ್ಯಾಕ್ಟ್ರ್ ಬಂದ್ಬಿಟ್ಟೈತೆ, ಓಡ್ಬಾ ಓಡ್ಬಾ ಅಂತಿದ್ರು. ಮನೇಲೆಲ್ಲ ಕೆಲಸ ಮುಗಿಸಿ ತಿಂಡಿ ಎಲ್ಲ ತಿಂದು ಮನೇಲಿ ಕೂತಿದ್ದೀನಿ. ಫೋನ್ ಮಾಡಿಬಿಟ್ಟು ಓಡ್ಬಾ ಟ್ಯಾಕ್ಟ್ರ್ ಬಂದೈತೆ, ಓಡ್ಬಾ ಟ್ಯಾಕ್ಟ್ರ್ ಬಂದೈತೆ ಅಂದರು. ಓಡ್ ಬಂದೆ ಅಲ್ಲಿಂದ ಇಲ್ಲಿಗೆ. ಇದು ಏನೋ ರಾಗಿಗೇನೋ ಕೆಲಸ ಮಾಡಿಸ್ತಿದ್ರು ಟ್ಯಾಕ್ಟ್ರಲ್ಲಿ, ಅದೆಲ್ಲ ಮಾಡಿದ್ರು. ಇವಾಗ ನಮ್ಮ ಮನೆಯವರು ರಾಗಿನ ಅಲ್ಲಿಂದ ರಾಗಿ ಕುಯ್ದಿರೋದನ್ನ ಅಲ್ಲಿಂದ ತಂದು ಇಲ್ಲಿಗೆ ಹಾಕ್ತಾಯಿದ್ದಾರೆ.
ಏಯ್ ಏನೋ ಮಾತಾಡೋ ನೀನು.
ತೋರಿಸ್ತೀನಿ. ಅಪ್ಪು, ಇದೇನಂತಾರೆ ಇದನ್ನ?
ರಾಗಿ ರಾಗಿ
ಹಾಂ, ರಾಗಿ. ಏನು ಮಾಡ್ತಾಯಿದ್ದೀರಾ?
ತೆನೆ ಎಲ್ಲ ಕಟ್ ಮಾಡಿದೀವಿ, ಬಿಸಿಲಲ್ಲಿ ಒಣಗಿಸ್ತಾ ಇದೀವಿ, ಮಳೆ ಹೋಯ್ದಿತ್ತಲ್ಲ ಅದಕ್ಕೆ.
ಹೌದಾ, ಶಬಾಷ್. ಅಲ್ಲಿ ಟ್ಯಾಕ್ಟ್ರಲ್ಲಿ ಏನು ಕೆಲಸ ಮಾಡಿಸಿದ್ದು?
ಅದೆಲ್ಲ ಲೆವೆಲ್ ಮಾಡ್ಸಿದ್ವಿ ಕಣ ಮಾಡಕ್ಕೆ, ಇದನ್ನೆಲ್ಲ ಹಾಕಿ ರಾಗಿ ಎತ್ಬೇಕಲ್ಲ,
ಹ್ಞೂ
ಅದನ್ನ ಸಮ ಮಾಡ್ತೀವಲ್ಲ ಸಿಮೆಂಟ್.
ಹ್ಞೂ ಅದೆಲ್ಲ ನನಗೆ ಅಷ್ಟೊಂದು ಗೊತ್ತಿಲ್ಲ. ಅದೆಲ್ಲ ಇವಾಗ ನಾನು ನೋಡ್ತಾ ಇರೋದು. ಅದಕ್ಕೆ ನಮ್ಮ ಮನೆಯವ್ರ ಹತ್ರನೇ ಮಾತಾಡಿಸ್ದೆ. ನನಗೆ ಗೊತ್ತಿಲ್ಲದೆ ಸುಮ್ಮನೆ ಏನೇನೋ ಹೇಳಿ ಅದಿನ್ನೇನೋ ಆಗೋದು ಬೇಡ ಅಂದ್ಬಿಟ್ಟು ಇವಾಗ ಈ ಕೆಲಸಕ್ಕೆ ಹಿಡ್ದಿದ್ದಾರೆ. ನಾನು ಒಟ್ಟಿನಲ್ಲಿ ಅಲ್ಲೂ ಇಲ್ಲೂ ಇಲ್ಲೂ ಅಲ್ಲೂ ಅಂತ ಟೈಮ್ ಪಾಸ್ ಮಾಡಿಕೊಂಡು ವಿಡಿಯೋ ತೆಕ್ಕೊಂಡು ಸುಮ್ಮನೆ ನಿಂತಿದ್ದೀನಿ ಅಷ್ಟೆ. ಇವತ್ತು ಸಂಜೆ ಹೊರಡಬೇಕು. ಸಂಜೆವರೆಗೂ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ತೀನಿ.
ಬಿಸಿಲು ಬರ್ತದೆ ಅಂತಲ್ಲ.
ಎಲ್ಲ ಅಲ್ಲಿಗೆ ಹಾಕ್ಬಿಡೋಣ, ಇದನ್ನೇನು ಕಿಲ್ಲಿಕೊಂಡು.
ಅಯ್ಯೋ ವಾಣಿಕಂತ ತಾಳೆ, ಅವಳಿಗೇನ್ ಕೇವು.
ಈಗ ಇಲ್ಲ ನೆರಳು ಬಂತು.
ಏ ಒಂದು ಆವಾರ ಹೊಡೆದ್ರೆ ಸಾಕು.
ಕರಿತ.
ಅದೇ ನೀನು ಹೇಳ್ದಂಗೆ ಒಂದು 2 ಸಲ ತಿರುಗ್ಬಿಟ್ರೆ.
ಅದನ್ನೇ ಕೈ ಆಡಿದ್ರ ಆಯ್ತು. ಅವಾಗೆಲ್ಲ ಕೈ ಆಡ್ತಿರ್ಲಿವ
ಹಾಂ, ಪವಿತ್ರ ಫೋನ್ ಇಡ್ತಾನೆ ನಮ್ಮ ಅತ್ತೆ ನಮ್ಮ ಮಾವ.
ಅಪ್ಪನಾಗವ್ರೆ ಅಂತ.
ಹ್ಞೂ ಅಲ್ಲ,
ಅಸಲು ವಿಚಾರ ಗೊತ್ತಿಲ್ಲ, ಆಗ ಅದಕ್ಕೋಸ್ಕರ ಅವರು ಜ್ಞಾಪಕಕ್ಕೆ ಇಟ್ಕೋತಾರೆ ಅಷ್ಟೇ. ಹಂಗಿದ್ದಾಗೆಲ್ಲ ಮಾಡ್ತಿದ್ರು ಇವರು.
ಹ್ಞೂ ನಾವು ಸಾಯೋವರೆಗೂ ನೀವು ನಮ್ಮ ಜೊತೇಲಿ ಇರ್ತೀರಾ?
ಓ ಅಯ್ಯೋ, ಯಾರಿಗೂ ಬೇಡ ಕಣವ, ಏನೋ ನಿಮ್ಮ ಅನ್ನ ನೀವು ಉಚ್ಕೊಂಡ್ ತಿನ್ನಿ.
ಓ ಬಾಪ, ಇವ ಬದುಕು ಯಾನ ಮಾಡಕ್ಕ.
ಟಾರ್ಪಲ್ ಹತ್ತ ಕೆಳಗೆ ಎಳ್ಕೊಂಡ್ಬಿಡ್ಬೇಕಲ್ವ ಇದು?
ನೀವು ಹಾಕೊಂಬಿಡೋಣ. ಮೊಬೈಲ್ಗಳೆಲ್ಲ ತಕೊಂಡ,
ಇದ್ರೊಳಗೆ ಗುಡಿಸ್ಲಾ ಇದನ್ನ? ಮೇಲಿಂದ ಬಿಟ್ಕೊಂಡ್ಬಿಡ್ಲಾ?
ಮೊಬೈಲ್ ಎಲ್ಲ ತಕೊಂಡಲ್ವಾ?
ಕಾಲ್ ನಿಧಾನಕ್ಕೆ, ಕಾಲ್ ನಿಧಾನಕ್ಕೆ ಕಲ್ಲು.
ನನ್ನ ಮಗಂಗೆ ಅದಕ್ಕೆ ತಲೆ ಕೂದಲೆಲ್ಲ ಬಿದ್ದೋಗ್ಬಿಟ್ಟವೆ.
ತಲೆ ಕೂದಲೆಲ್ಲ ಅದಕ್ಕೆ ಬಿದ್ದೋದ್ವಾ?
ಏನು ಯೋಚನೆ ನಿನಗೆ?
ಬಿಡ್ಬೇಕು ಅವನ್ನ ಬಸ್ಸಿನ ಥರ.
ಪರ
ಸತಿ ಬೇಸರ ಬರ್ಲಿ, ಬಿಡ್ತೀನಿ ಒಂದ್ ವಾರ.
ಓಕೆ,
ಯಾಕೆ
ಮೆಣಸಿನ್ಕಾಯಿ
ಮೆಣಸಿನ್ಕಾಯಿಗ ಏನು ಹೊಡೆಯೋದು ಎಲ್ಲಾರವು ಹಂಗೆ ಅನ್ಕಿತ್ತು. ಇವು ಇದು ಚೆನ್ನಾಗಿರೋ ಕಿತ್ಕೊಂಡು ಹಿಡಿಯ ಮರಿ ನೀನು ಇನ್ನೊಂಚೂರು.
ಚಟ್ನಿ ಇದ್ರ ಮೇಲೆ ಹಾಕಳ.
ಅವ್ನ್ ಗೊತ್ತಿಲ್ಲ,
ಏಯ್,
ಪಾಪ ಹೊಟ್ಟೆ ಇಸ್ಕೊಂಡವನೆ.
ಚಟ್ನಿ ಇದಕ್ಕೆ ಹಾಕೋ. ಒಂದ್ ಸ್ವಲ್ಪ ಇರು ಇರು, ಏನ್ ಅಷ್ಟೇ ಚಟ್ನಿ ತಿನ್ಬಿಡ್ತೀಯಾ?
ಹ್ಮ್, ಸಾಕಣ ಬರೀ, ಜಾಸ್ತಿ ಆಯ್ತು ಕಣ. ಮನೆಗೆ ಹೋಗಿ ತಿನ್ಕಣ, ಅನ್ನ ಎಲ್ಲ ಅದೇ. ಹಾಕಳ ನೀನೊಂದ್ ಚಪಾತಿ. ನೀನ್ ಸಾಕೇನಪ್ಪ ಒಂದು ಪಾಯಸ ಬೇಕಾ? ಇಲ್ಲ ಪಾಯಸ ಅದೇನಾ?
ಐತೆ.
ನೋಡಿ ನಮ್ಮ ಮನೆಯವ್ರು ಹುಲ್ಲು ಕುಯ್ತಾವ್ರೆ, ಹುಲ್ಲು ಹಸುಗೆ.
ರಾಗಿ ಹುಲ್ಲು.
ರಾಗಿ ಹುಲ್ಲು, ರಾಗಿ ಎಲ್ಲ ಎತ್ಬಿಟ್ಟಿದ್ದಾರೆ. ಇದು ಬರೇ ಹುಲ್ಲು ಹಸುಗ್ ಮಾತ್ರ. ಇವಾಗ ತೋಟದ ಹತ್ರ ಬಂದಿದ್ದೀವಿ. ಅಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಇವಾಗ ತೋಟದ ಹತ್ರ ಬಂದ್ವಿ. ಇದು ಏನು ತೊಗರಿಕಾಯಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಕಿತ್ಕೊಂಡು ಹೋಗೋಣ. ಸ್ವಲ್ಪ ಕೊತ್ತಳ್ಸಿನ್ಕಾಯಿ ಗೊತ್ತಿದ್ಯಾ? ಎಲ್ಲರಿಗೂ ಗೊತ್ತಿರುತ್ತೆ. ಕೊತ್ತಳ್ಸಿನ್ಕಾಯಿನ ಕಿತ್ಕೊಂಡು ಹೋಗೋಣ ಅಂತ ತೋಟದ ಹತ್ರ ಬಂದ್ವಿ. ಇವಾಗ ತೊಗರಿಕಾಯಿನ ಕೀಳಬೇಕು. ಆಮೇಲೆ ಟೊಮೊಟೊ ಹಣ್ಣು, ಮೆಣಸಿನ್ಕಾಯಿ, ಕೊತ್ತಳ್ಸಿನ್ಕಾಯಿ ಇದನ್ನೆಲ್ಲ ಕಿತ್ಕೊಂಡು ಮನೆಗೆ ಹೊರಟಿ ಮನೆಗೆ ಹೋಗುವ ಅಷ್ಟೇ ಗಾಯ್ಸ್. ಅಲ್ಲೆಲ್ಲ ಎಂತ್ಗೆ ಗಾಯ್ಸ್ ನವಿಲು ಗಾಯ್ಸ್. ಎಷ್ಟು ನವಿಲು ಅವೆ ಅಂದರೆ ಒಂದು 50 ಏನೋ ಇರಬೇಕು.
ಝೂಮ್ ಮಾಡೋದು ಸಿಗಲ್ಲ.
ಕೈ ಕಾಣಿಸ್ತಾ ಇತ್ತಪ್ಪು ನೋಡಿದ್ರಾ? ಒಂದು ಗಂಡು ನವಿಲು, ಒಂದು ಹೆಣ್ಣು ನವಿಲು ಕೂತೈತೆ. ಅವಾಗ್ಲಿಂದ ಒಂದು 20 ನೋಡಿದ್ವಿ ನಮ್ಮ ತೋಟದಲ್ಲಿ. ಅಷ್ಟೊಂದು ನವಿಲೈತೆ, ಸಕ್ಕತ್ತಾಗೈತೆ.
ಏನೇ ಅದು ಮೊದಲು ತುಂಬ ಸೀಬೆಕಾಯಿ ತುಂಬ್ಕೊಂಬತ್ತಿದ್ಯಾ? ಯಾವ ತೋಟದಿಂದ ಕದ್ಕೊಂಬಂದಿದೆ?
ನಮ್ ತೋಟದ್ದೆ.
ಯಾರು ಕಲ್ಲೊಡ್ದು ಓಡಿಸ್ಲಿಲ್ವಾ ನಿನಗೆ?
ಏಯ್, ನಮ್ ತೋಟದ್ದೆ, ಕಳ್ಳಿ ಅನ್ಕೊಂಡ್ಬಿಟ್ಟಿದ್ಯಾ? ನಮ್ ತೋಟದ್ದೆ ಸೀಬೆಕಾಯಿ. ಕವರ್ ಹಾಕೊಳಕ್ ಏನು ಇರ್ಲಿಲ್ಲ, ಅದಕ್ಕೆ ಏನು ಟಾಪಲ್ಲಿ ಹಾಕೊಂಡ್ ಬರ್ತಾ ಇದೀನಿ ಅಷ್ಟೇ.
ಏನು ಗ್ಯಾರಂಟಿ?
ಅದನ್ನ ವಿಡಿಯೋ ಮಾಡ್ಬೇಕಾಯ್ತು, ಇವಾಗ ಸೀಬೆಕಾಯಿ ಕೀಳೋ ಇದ್ರಲ್ಲಿ ವಿಡಿಯೋ ಮಾಡ್ಲಿಲ್ಲ ಅಷ್ಟೇ. ನಮ್ ಗಿಡದ್ದೆ ಗಾಯ್ಸ್.
ಸರಿ ನಡಿ ನಡಿ ನೋಡೋಣ, ನಮ್ಮ ಗಿಡದ ಯಾವುದೋ ನೋಡ್ತೀನಿ.
ಹಸಿರು ಮೆಣಸಿನ್ಕಾಯಿ ಮತ್ತೆ ಇನ್ನೇನಮ್ಮ ಹಳಸಿನಕಾಯಿ, ಕೊತ್ತಳಸಿನಕಾಯಿ ಕಿತ್ವಿ. ಇವಾಗ ಲಾಸ್ಟ್ ತೊಗರಿಕಾಯಿ ಕಿತ್ಕೊಂಡು ಮನೆಗೆ ಹೋಗ್ಬಿಟ್ಟು ಒಂದು ಲೋಟ ಕಾಫಿ ಕುಡಿದ್ರೆ ಸಮಾಧಾನ. ಮಧ್ಯಾಹ್ನ 1 ಗಂಟೆಯಿಂದನೂ ಹೊಲದಲ್ಲೇ ಇದ್ದೀವಿ, ಅದು ಇದು ಕೆಲಸ ಮಾಡಿಕೊಂಡು. ಇವಾಗ ಹೋಗ್ಬಿಟ್ಟು ಇದೆಲ್ಲ ತಗೊಂಡು ಮನೆಗೆ ಹೋಗಿ ಒಂದು ಲೋಟ ಕಾಫಿ ಕುಡಿಬೇಕು. ಮೈಂಡ್ ಫ್ರೆಶ್ ಆಗುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ ಗಾಯ್ಸ್. ನಾವು ಹೊರಡೋಷ್ಟರಲ್ಲೇ ರಾತ್ರಿ ಆಗೋಯ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ವಿಡಿಯೋ ಪೂರ್ತಿ ಯಾರ್ಯಾರು ನೋಡಿದಾರೋ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಆಗಿ. Thank you so much.